ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ರೀಟೇಕ್ಸ್ ತಗೊಳ್ಳೋರು ಯಾರು? ಸೆಟ್ಟಲ್ಲಿ ಯಾರನ್ ಕಂಡ್ರೆ ತುಂಬಾ ಇಷ್ಟ?
ಯಾರು ಅಷ್ಟು ಸೈಕಲ್ ಹಾಕಲ್ಲ, ಯಾರು ಇಲ್ಲ.
ಯಾರು ಹೊಡಿತಾರೆ ಸೈಕಲು?
ನೀವೇ ಅನ್ಸುತ್ತೆ ಎಲ್ರು ಹಂಗೆ ಹೇಳ್ತಿದ್ರು ನೋಡಿ.
ಯಾರು ಇಲ್ಲ. ಹೌದಾ?
ಅಲ್ಲೆಲ್ರು ನಿನಾದ್ ನಿನಾದ್ ಅಂತ ಹೇಳ್ತಿದ್ದಾರೆ, ಸೂರ್ಯ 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 ಅಂತ ಹೇಳ್ತಿದ್ದಾರೆ ನೋಡಿ.
ನಾನಾ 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 ಲಾಸ್ಟಲ್ಲಿ ಬೆಸ್ಟ್ ಟೇಕ್ನ ಇಟ್ಕೋತಾರೆ ಅವರು. ಅದಕ್ಕೆ ಬೆಸ್ಟ್ ಆ್ಯಕ್ಟರ್ ಯಾರು ಅಂತ ಕೇಳೋದಿಲ್ಲ ನೀವು. ನಾನೇ ಅಲ್ವಾ?
ಸೈಕಲ್ ಜಸ್ಟ್ ಸೈಕಲ್ ಹೊಡೆದು
Thanks ಮಾ, ಎಲ್ಲ ಸುಮ್ಮನೆ ಹಂಗೆಲ್ಲ ತಮಾಷೆ ಮಾಡ್ತೀನಿ, ನಂಬ್ಕೊಂಬಿಡ್ಬೇಡಿ.
ಸುಮ್ಮನೆ ತಮ್ಮ.
ಆಮೇಲೆ ಒಂದು ರೀಲ್ ತಿನ್ಕೋತೀನಿ ಅಂತ ಬೇರೆ ಯಾರು ಕರೆಯೋದಿಲ್ಲ ಆಮೇಲೆ. ಸುಮ್ಮನೆ ರಮ್ಮ ನೀನು. ಎಲ್ಲರೂ ಏನಿಲ್ಲ, ಜಾಸ್ತಿ ಇಲ್ಲ, ಒಂದು 2 2 3 3 ಟೇಕು, ಒಂದು 10 ಒಂದು 15 ಅಷ್ಟೇ, ಜಾಸ್ತಿ ಏನಿಲ್ಲ.
2 2 3 3 ಅಷ್ಟು,
ಹಾಂ, ಯಾರಿಲ್ಲ ಅಲ್ಲ ಆ ಥರ.
10 15 ಅಷ್ಟಿಲ್ಲ.
ಮತ್ತೆ 10 15 ಟೇಕ್ ತೊಗೊಂಡ್ರೆ ಸೈಕಲ್ ಹೊಡಿಯೋದು ಅಂತಾರೆ.
ಅಂದ್ರೆ ನನ್ನನ್ನ ಬಿಟ್ಟು
ಹೌದಮ್ಮ, ಗುಡ್. ಸೆಟ್ಟಲ್ಲಿ ಯಾರು ಕಂಡ್ರೆ ತುಂಬ ಇಷ್ಟ?
ಯಾರ್ ಕನ್ನಡ ಎಲ್ರು ಅಂದ್ರೆ ತುಂಬಾ ಇಷ್ಟ.
ಎಲ್ಲರೂ ಅಂದರೆ. ಹ್ಞೂ, ಆ್ಯಕ್ಚುಲಿ ನನಗೂ ಅಷ್ಟೇ.
ಅವ್ರವ್ರು ಪರ್ಟಿಕ್ಯುಲರ್ ಆಗಿ ಅವ್ರಂದ್ರೆ ಇಷ್ಟು ಇವ್ರಂದ್ರೆ ಇಷ್ಟು ಅಂತ ಅಲ್ಲ, ಎಲ್ರು ಅಂದ್ರೆ.
ಹೌದು, ಹಾಂ, ಎಲ್ಲರ ಜೊತೆಗೆ ಒಂದೊಂದು ಬಾಂಡ್ ಶೇರ್ ಮಾಡ್ತೀವಿ.
ಹಾ ಹೌದು
ನಮ್ಮ ಕೋ ಆರ್ಟಿಸ್ಟ್ಗಳ ನಡುವೆ ನಂದು ಪ್ರಿಯಾಂಕದು ಮಾತ್ರ ಸೀನ್ಸು ಕೆಲವೊಮ್ಮೆ ಇರುತ್ತೆ, ನಂದು ಅಪ್ಪಂದು ಮಾತ್ರ ಇರುತ್ತೆ, ನಂದು ಅಣ್ಣ ತಮ್ಮಂದ್ರದ್ದು ಮಾತ್ರ ಸೀನ್ಸು. ಸೊ ಅವ್ರವ್ರ ಜೊತೆಗೆ ನಾವು ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಬಾಂಡನ್ನ ಪ್ರತಿಯೊಬ್ಬರ ಜೊತೆ ಶೇರ್ ಮಾಡ್ತೀವಿ. ನಿಮ್ಮ ಟ್ರ್ಯಾಕಲ್ಲೂ ಹಾಗೆ ಆಗತ್ತೆ ಅನಿಸುತ್ತೆ.
ಹೌದು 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 ಹೌದು.
ಸೊ ಯಾ, ಎಲ್ಲರೂ ಇಷ್ಟ. ಸೊ ಎಲ್ಲರೂ ನಾವುಗಳ ಜೊತೆಗೆ ಚೆನ್ನಾಗಿ ಒಬ್ರನ್ನೊಬ್ರು ಇಷ್ಟಪಡೋದ್ರಿಂದ ಅದು ಸ್ಕ್ರೀನ್ ಮೇಲೆ ಹಾಗೆ ಕಾಣಿಸುತ್ತೆ ಅಂತ ನನ್ನ ಒಂದು ಭಾವನೆ.
ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ರೀಟೇಕ್ಸ್ ತಗೊಳ್ಳೋರು ಯಾರು? ಸೆಟ್ಟಲ್ಲಿ ಯಾರನ್ ಕಂಡ್ರೆ ತುಂಬಾ ಇಷ್ಟ?
ಯಾರು ಅಷ್ಟು ಸೈಕಲ್ ಹಾಕಲ್ಲ, ಯಾರು ಇಲ್ಲ.
ಯಾರು ಹೊಡಿತಾರೆ ಸೈಕಲು?
ನೀವೇ ಅನ್ಸುತ್ತೆ ಎಲ್ರು ಹಂಗೆ ಹೇಳ್ತಿದ್ರು ನೋಡಿ.
ಯಾರು ಇಲ್ಲ. ಹೌದಾ?
ಅಲ್ಲೆಲ್ರು ನಿನಾದ್ ನಿನಾದ್ ಅಂತ ಹೇಳ್ತಿದ್ದಾರೆ, ಸೂರ್ಯ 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 ಅಂತ ಹೇಳ್ತಿದ್ದಾರೆ ನೋಡಿ.
ನಾನಾ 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 ಲಾಸ್ಟಲ್ಲಿ ಬೆಸ್ಟ್ ಟೇಕ್ನ ಇಟ್ಕೋತಾರೆ ಅವರು. ಅದಕ್ಕೆ ಬೆಸ್ಟ್ ಆ್ಯಕ್ಟರ್ ಯಾರು ಅಂತ ಕೇಳೋದಿಲ್ಲ ನೀವು. ನಾನೇ ಅಲ್ವಾ?
ಸೈಕಲ್ ಜಸ್ಟ್ ಸೈಕಲ್ ಹೊಡೆದು
Thanks ಮಾ. ಎಲ್ಲ ಸುಮ್ಮನೆ ಹಂಗೆಲ್ಲ ತಮಾಷೆ ಮಾಡ್ತೀನಿ, ನಂಬ್ಕೊಂಬಿಡ್ಬೇಡಿ.
ಸುಮ್ಮನೆ ತಮ್ಮ.
ಆಮೇಲೆ ಒಂದು ರೀಲ್ ತಿನ್ಕೋತೀನಿ ಅಂತ ಬೇರೆ ಯಾರು ಕರೆಯೋದಿಲ್ಲ ಆಮೇಲೆ. ಸುಮ್ಮನೆ ರಮ್ಮ ನೀನು. ಎಲ್ಲರೂ ಏನಿಲ್ಲ, ಜಾಸ್ತಿ ಇಲ್ಲ, ಒಂದು 2 2 3 3 ಟೇಕು, ಒಂದು 10 ಒಂದು 15 ಅಷ್ಟೇ, ಜಾಸ್ತಿ ಏನಿಲ್ಲ.
2 2 3 3 ಅಷ್ಟು,
ಹಾಂ, ಯಾರಿಲ್ಲ ಅಲ್ಲ ಆ ಥರ.
10 15 ಅಷ್ಟಿಲ್ಲ.
ಮತ್ತೆ 10 15 ಟೇಕ್ ತೊಗೊಂಡ್ರೆ ಸೈಕಲ್ ಹೊಡಿಯೋದು ಅಂತಾರೆ.
ಅಂದ್ರೆ ನನ್ನನ್ನ ಬಿಟ್ಟು
ಹೌದಮ್ಮ, ಗುಡ್. ಸೆಟ್ಟಲ್ಲಿ ಯಾರು ಕಂಡ್ರೆ ತುಂಬ ಇಷ್ಟ?
ಯಾರ್ ಕನ್ನಡ ಎಲ್ರು ಅಂದ್ರೆ ತುಂಬಾ ಇಷ್ಟ.
ಎಲ್ಲರೂ ಅಂದರೆ. ಹ್ಞೂ, ಆ್ಯಕ್ಚುಲಿ ನನಗೂ ಅಷ್ಟೇ.
ಅವ್ರವ್ರು ಪರ್ಟಿಕ್ಯುಲರ್ ಆಗಿ ಅವ್ರಂದ್ರೆ ಇಷ್ಟು ಇವ್ರಂದ್ರೆ ಇಷ್ಟು ಅಂತ ಅಲ್ಲ, ಎಲ್ರು ಅಂದ್ರೆ.
ಹೌದು, ಹಾಂ, ಎಲ್ಲರ ಜೊತೆಗೆ ಒಂದೊಂದು ಬಾಂಡ್ ಶೇರ್ ಮಾಡ್ತೀವಿ.
ಹಾ ಹೌದು
ನಮ್ಮ ಕೋ ಆರ್ಟಿಸ್ಟ್ಗಳ ನಡುವೆ ನಂದು ಪ್ರಿಯಾಂಕದು ಮಾತ್ರ ಸೀನ್ಸು ಕೆಲವೊಮ್ಮೆ ಇರುತ್ತೆ, ನಂದು ಅಪ್ಪಂದು ಮಾತ್ರ ಇರುತ್ತೆ, ನಂದು ಅಣ್ಣ ತಮ್ಮಂದ್ರದ್ದು ಮಾತ್ರ ಸೀನ್ಸು. ಸೊ ಅವ್ರವ್ರ ಜೊತೆಗೆ ನಾವು ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಬಾಂಡನ್ನ ಪ್ರತಿಯೊಬ್ಬರ ಜೊತೆ ಶೇರ್ ಮಾಡ್ತೀನಿ. ನಿಮ್ಮ ಟ್ರ್ಯಾಕಲ್ಲೂ ಹಾಗೆ ಆಗತ್ತೆ ಅನಿಸುತ್ತೆ.
ಹೌದು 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 ಹೌದು.
ಸೊ ಯಾ, ಎಲ್ಲರೂ ಇಷ್ಟ. ಸೊ ಎಲ್ಲರೂ ನಾವುಗಳ ಜೊತೆಗೆ ಚೆನ್ನಾಗಿ ಒಬ್ರನ್ನೊಬ್ರು ಇಷ್ಟಪಡೋದ್ರಿಂದ ಅದು ಸ್ಕ್ರೀನ್ ಮೇಲೆ ಹಾಗೆ ಕಾಣಿಸುತ್ತೆ ಅಂತ ನನ್ನ ಒಂದು ಭಾವನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.